SSLC ಫಲಿತಾಂಶ ದಿನಾಂಕ ಫಿಕ್ಸ್. ಯಾವಾಗ ರಿಸಲ್ಟ್ ಬರುತ್ತೆ ಗೊತ್ತಾ? SSLC ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಇದೆ ಗುರು. ಇವತ್ತಿನಿಂದ ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗಿದೆ. ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು ಈ ಸಲ ರಿಸಲ್ಟು. ಸೆಕೆಂಡ್ PUC result ನೀವು ನೋಡಿದ್ರೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಚೆನ್ನಾಗಿ ಮಾಡಿದರು. ಸುಮಾರು ಜನ ಪಾಸು ಕೂಡ ಆದರು, ಕೆಲವು ಫೇಲು ಕೂಡ ಆದರು. ಈ ಸಲ SSLC ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಎಕ್ಸಾಮಲ್ಲಿ ಸುಮಾರು ಜನ ಅಲ್ಲ, ಎಲ್ಲರೂ ಚೆನ್ನಾಗಿ ಮಾಡಿರ್ತೀರ ಅಂತ ನಿಮಗೆ ನಂಬಿಕೆ ಇದೆ. ಈ ಸಲ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ. ಇವಾಗ ಫಲಿತಾಂಶದ ದಿನಾಂಕದ ಬಗ್ಗೆ ಚರ್ಚೆ ಮಾಡೋಣ. ಇವಾಗ ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗಿದೆ. ವ್ಯಾಲ್ಯೂಯೇಷನ್ ಮುಗಿದ ನಂತರ ಇನ್ನೊಂದು 20 ಡೇಸ್ ಆದ ಮೇಲೆ SSLC result ಆಚೆ ಬರುತ್ತೆ. SSLC result ಕೂಡ ಅಷ್ಟೇ, 12 ಗಂಟೆಗೆ ಸುದ್ದಿಗೋಷ್ಠಿ ಇರುತ್ತೆ, 1 ಗಂಟೆಗೆ SSLC result ಆಚೆ ಬರುತ್ತೆ. SSLC ವಿದ್ಯಾರ್ಥಿಗಳಿಗೆ ಈ ಸಲ ಗ್ರೇಸ್ ಮಾರ್ಕ್ಸ್ ಕೂಡ ಕೊಡ್ತಾ ಇದ್ದಾರೆ ಕೆಲವು ಸಬ್ಜೆಕ್ಟ್ಗಳಿಗೆ. ಯಾವ್ದ್ಯಾವುದು ಅಂತ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ವ್ಯಾಲ್ಯೂಯೇಷನ್ ಹಂತ ಹಂತವಾಗಿ ಮುಗಿದ ನಂತರ ಕನ್ಫರ್ಮೇಷನ್ ಆಗುತ್ತೆ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮುಂದಿನ ತಿಂಗಳು ಫಸ್ಟ್ ವೀಕಲ್ಲಿ SSLC result ಬರಬಹುದು ಅಕಾರ್ಡಿಂಗ್ ಟು ರಿಪೋರ್ಟ್ಸ್ ಅಂತ ಸುದ್ದಿ ಇದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ.